ಹಾಡಹಗಲೇ ಮಾಬ್ ಲಿಂಚಿಂಗ್, ಗುಂಪು ಹತ್ಯೆ ನಡೆದಾಗಲೂ ಕ್ರಮ ಕೈಗೊಳ್ಳೋದಿರಲಿ, ಪ್ರತಿಕ್ರಿಯಿಸೋದಕ್ಕೂ ಎರಡು ಮೂರು ದಿನ ತಗೊಂಡ್ರೆ ಇಲ್ಲೊಂದು ಸರ್ಕಾರ ಇದೆಯಾ, ಆ ಸರ್ಕಾರ ಜೀವಂತವಾಗಿದೆಯಾ ಅನ್ನೋದು ರಾಜ್ಯದ ಜನತೆ ಪ್ರಶ್ನಿಸಬೇಕಾಗಿದೆ. ನಮಸ್ಕಾರ, eedina ಡಾಟ್ ಕಾಮ್ಗೆ ಸ್ವಾಗತ. ನಾನು ರೇಖಾ ಹಾಸನ. ಹಾಡಹಗಲೇ ಮಾಬ್ ಲಿಂಚಿಂಗ್, ಗುಂಪು ಹತ್ಯೆ ನಡೆದಾಗಲೂ ಕ್ರಮ ಕೈಗೊಳ್ಳೋದಿರಲಿ, ಪ್ರತಿಕ್ರಿಯಿಸೋದಕ್ಕೂ ಎರಡು ಮೂರು ದಿನ ತಗೊಂಡ್ರೆ ಇಲ್ಲೊಂದು ಸರ್ಕಾರ ಇದೆಯಾ, ಆ ಸರ್ಕಾರ ಜೀವಂತವಾಗಿದೆಯಾ ಅನ್ನೋದು ರಾಜ್ಯದ ಜನತೆ ಪ್ರಶ್ನಿಸಬೇಕಾಗಿದೆ. ಮಂಗಳೂರಿನ ಹೊರವಲಯದ ಕುಡುಪು ಬಳಿ ಯುವಕನನ್ನು ಕಲ್ಲಿನಿಂದ ಹೊಡೆದು ಬರ್ಬರ ಹತ್ಯೆ ಮಾಡಿರುವ ಘಟನೆ ಅತ್ಯಂತ ಖಂಡನೀಯ. ಕ್ರಿಕೆಟ್ ಆಡುವ ವೇಳೆ ಆಟಗಾರರ ಗುಂಪು ಹಾಗೂ ಅನ್ಯ ಕೋಮಿನ ಯುವಕನ ನಡುವೆ ಪರಸ್ಪರ ಮಾತಿನ ಚಕಮಕಿ ನಡೆದು ಯುವಕನ ಮೇಲೆ ಹಲ್ಲೆ ಮಾಡಲಾಗಿದೆ. ಹಂಗಂತ ದಕ್ಷಿಣ ಕನ್ನಡ ಜಿಲ್ಲಾ ಉಸ್ತುವಾರಿ ಸಚಿವರಾದ ದಿನೇಶ್ ಗುಂಡೂರಾವ್ ಅವರು ಹೇಳಿದ್ದು. ಅದು ಘಟನೆ ನಡೆದು ನಲವತ್ತು ಗಂಟೆಗಳ ನಂತರ. ದಕ್ಷಿಣ ಕನ್ನಡ ಜಿಲ್ಲೆ ಹೇಳಿ ಕೇಳಿ ಕೋಮುವಾದದ ಪ್ರಯೋಗಶಾಲೆ. ಇದೇ ಸಮಯದಲ್ಲಿ ಪಹಲ್ಗಾಮ್ ಉಗ್ರ ದಾಳಿ ನಡೆದಿದೆ. ಅದನ್ನು ಗೋಧಿ ಮೀಡಿಯಾಗಳು ಮುಸ್ಲಿಂ ದ್ವೇಷಕ್ಕೆ ತಿರುಗಿಸ್ತಿವೆ. ಇಂತಹ ಸಂದಿಗ್ಧ ಸಂದರ್ಭದಲ್ಲಿಯೂ ಜಿಲ್ಲೆಯ ಸಾಮಾಜಿಕ ಸಂಕೀರ್ಣತೆಯ ಸಿಕ್ಕುಗಳನ್ನು ಅರಿಯಬೇಕಾದ್ದು ಹಾಗೂ ದಮನಿತರ, ಶೋಷಿತರ, ಅಸಹಾಯಕ ಮಹಿಳೆಯರ ಪರ ನಿಲ್ಲಬೇಕಾದ್ದು ಅಧಿಕಾರಸ್ಥರ ಮೊದಲ ಕರ್ತವ್ಯ. ಉಸ್ತುವಾರಿ ಸಚಿವರಂದ್ರೆ ಉತ್ಸವ ಮೂರ್ತಿಗಳಲ್ಲ, ಮೆರವಣಿಗೆ, ಸನ್ಮಾನ, ಶಂಕುಸ್ಥಾಪನೆಗಳಿಗಷ್ಟೇ ಸೀಮಿತ ಅಲ್ಲ. ತಮ್ಮನ್ನ ಆರಿಸಿ ಆಡಳಿತ ನಡೆಸಿ ಅಂತ ಕಳಿಸಿರೋದು ಕೇವಲ ಮೇಲ್ಜಾತಿ ಜನರಲ್ಲ. ದನಿ ಇಲ್ದವರ ಪರ ನಿಲ್ಲುವುದನ್ನು ಹೊಸದಾಗಿ ಹೇಳ್ಕೊಡ್ಬೇಕಾ? ಬಹುಸಂಖ್ಯಾತ ಸಮುದಾಯಕ್ಕೆ ಸೇರಿದ ಇಪ್ಪತ್ತರಿಂದ ಮೂವತ್ತು ಜನರ ಗುಂಪು ಒಬ್ಬ ಅಲ್ಪಸಂಖ್ಯಾತರ ಸಮುದಾಯಕ್ಕೆ ಸೇರಿದ ವ್ಯಕ್ತಿ ಮೇಲೆ ಬಿದ್ದು ಬಡಿದು ಹತ್ಯೆ ಮಾಡಿದೆ ಅನ್ನೋದು ಗೊತ್ತಾದ ಮೇಲೂ ಅನ್ಯ ಕೋಮಿನ ಅಂತ ತಿಪ್ಪೆ ಸಾರಿಸೋ ಹೇಳಿಕೆ ಸಚಿವರಿಗೆ ಶೋಭೆ ತರುವಂಥದ್ದಲ್ಲ. ಈ ರೀತಿಯ ಮಾಬ್ ಲಿಂಚಿಂಗ್ ದೂರದ ಬಿಹಾರ ಮತ್ತು ಉತ್ತರ ಪ್ರದೇಶಗಳಲ್ಲಿ ನಡೆಯುವ ಅಮಾನವೀಯ ವಿದ್ಯಮಾನ ಕರ್ನಾಟಕದಲ್ಲೂ ನಡೀತವೆ. ಆದರೆ ಅಂತಹ ಕೃತ್ಯ ನಡೆಸಿದವ್ರ ಬಗ್ಗೆ ಮೃದು ಧೋರಣೆ ತೋರಲಾಗ್ತಿದೆ. ಅಂದರೆ BJP ಗೂ Congress ಗೂ ಏನು ವ್ಯತ್ಯಾಸ? ಹತ್ಯೆ ಮಾಡಿದವನು ಮುಸ್ಲಿಂ ಬದಲಿಗೆ ಹಿಂದೂ ಆಗಿದ್ರೆ ಏನಾಗ್ತಿತ್ತು ಎನ್ನುವಂತಹ ಪ್ರಶ್ನೆಗಳು ಎದುರಾಗ್ತವೆ. ಇನ್ನು ಗೃಹ ಸಚಿವರಾದ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಪಾಕಿಸ್ತಾನ್ ಜಿಂದಾಬಾದ್ ಹೇಳಿಕೆ ನಂದಲ್ಲ, ಕೊಲೆ ಆರೋಪಿಗಳದು, ಅವರು ಪೊಲೀಸರಿಗೆ ಹೇಳಿದ್ದನ್ನ ನಾನು ಹೇಳಿದೆ ಅಷ್ಟೇ, ನನ್ನ ನಿನ್ನೆಯ ಹೇಳಿಕೆಯನ್ನು ತಿದ್ದಿದ್ದೇನೆ ಅಂತ ಹೇಳ್ತಾರೆ. ಇದು ಘಟನೆ ನಡೆದು ನಲವತ್ತೆಂಟು ಗಂಟೆಗಳ ನಂತರದ್ದು, ಮತ್ತೆ ಎಪ್ಪತ್ತೆರಡು ಗಂಟೆಗಳ ನಂತರ ತಿದ್ದಿದ್ದು. ಮಂಗಳೂರಲ್ಲಿ ನಡೆದ ಗುಂಪು ಹತ್ಯೆ ಪ್ರಕರಣಕ್ಕೆ ಬೆಂಗಳೂರಿನಲ್ಲಿ ಕೂತು ಪಾಕಿಸ್ತಾನದ ಪರ ಘೋಷಣೆ ಕೂಗಿದ್ರಂತೆ ಎಂದು ಖುದ್ದು ಗೃಹ ಸಚಿವರೇ ಶರ ಬರೆದ್ಬಿಟ್ರು.
ಏನು ಮಂಗಳೂರಿನಲ್ಲಿ ಒಬ್ಬ ವ್ಯಕ್ತಿಯನ್ನ ಲಿಂಚ್ ಮಾಡಿದ್ದಾರೆ, ಅದರ ಬಗ್ಗೆ ಯಾರು ಲಿಂಚ್ ಮಾಡಿದ್ರು ಅವರನ್ನ ಇಂಟರಾಗೇಟ್ ಮಾಡುವಾಗ ಅವರು ಪಾಕಿಸ್ತಾನ್ ಜಿಂದಾಬಾದ್ ಅಂತ ಹೇಳ್ದ ಅಂತೇಳಿ ಅವ್ರು ಹೇಳಿದ್ದು, ನಾನು ಹೇಳಿದ್ದಲ್ಲ. ನೀವೆಲ್ಲ ನಾನೇ ಹೇಳ್ದಂಗೆ ಹೇಳ್ಬಿಟ್ಟಿದ್ದೀನಿ.
ಅವರು ಅವರ ಪ್ರತಿಕ್ರಿಯೆಯಲ್ಲಿ ಆ ಮಾತು ಬಂದಿದೆ ಅಂತೇಳಿ ಅದನ್ನ ಫರ್ದರ್ ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದಾರೆ.
ಹತ್ಯೆಯಾದವನು ಆಡಿದ್ದಾನೆ ಎನ್ನುವುದಕ್ಕೆ ಯಾವುದೇ ಖಚಿತವಾದ ಆಧಾರ ಇಲ್ಲ, ಅದನ್ನು ಯಾರೂ ಕೇಳಿಸ್ಕೊಂಡಿದ್ದೂ ಇಲ್ಲ. ನಾವು ನಂಬಬೇಕಾದದ್ದು ಕೊಲೆಗಾರನ ಬಾಯಲ್ಲಿ ಬಂದ ಮಾತುಗಳನ್ನಲ್ಲ, ನ್ಯಾಯ ಪ್ರಕ್ರಿಯೆ, ಸತ್ಯದ ಪರಿಶೀಲನೆ ಮತ್ತು ಮಾನವೀಯ ಮೌಲ್ಯಗಳನ್ನು. ಆದರೆ ಗೃಹ ಸಚಿವರ ನಿಲುವು, ಹೇಳಿಕೆಗಳು ಹಿಂಸೆಯನ್ನು ಬೆಂಬಲಿಸುವಂತೆ ಮತ್ತೆ ಹತ್ಯೆ ಮಾಡಿದವರನ್ನು ಬಚಾವ್ ಮಾಡುವಂತೆ ಕಾಣಿಸಿದ್ವು. ನಾಳೆ ಬಲಾಢ್ಯರು ಬಲಿಷ್ಠರು ಗುಂಪುಗೂಡಿ ಅಸಹಾಯಕನನ್ನ ಹತ್ಯೆ ಮಾಡಿ ಅವನು ಪಾಕಿಸ್ತಾನ್ ಜಿಂದಾಬಾದ್ ಅಂತ ಕೂಗ್ದ ಅಂದ್ರೆ ಸಾಕ? ಕೊಲೆ ಮಾಡಿದವನೇ ಸಾಕ್ಷಿ, ತೀರ್ಪುಗಾರ, ಪೊಲೀಸ್, ನ್ಯಾಯಾಧೀಶ ಆದರೆ ನಮ್ಮ ಸಮಾಜದಲ್ಲಿ ನ್ಯಾಯದ ಅಸ್ತಿತ್ವ ಏನು? ಕಾಯ್ದೆ, ಕಾನೂನು, ಕೋರ್ಟುಗಳು ಯಾಕೆ ಬೇಕು? ಕಾನೂನು ಮತ್ತು ಗೃಹ ಖಾತೆ ಸಚಿವರು ಯಾಕಿರಬೇಕು? ಹಿಂದಿನ BJP ಸರ್ಕಾರ ಮಾಡಿಟ್ಟ ಅಧ್ವಾನಗಳನ್ನು ಸರಿಪಡಿಸುವ ಸಲುವಾಗಿ ಕರಾವಳಿ ಭಾಗದಲ್ಲಿ ನಡೆಯುವ ಅನೈತಿಕ ಪೊಲೀಸ್ಗಿರಿ ತಡೆಯಲು ಆಂಟಿ ಕಮ್ಯುನಲ್ ವಿಂಗ್ ಸ್ಥಾಪನೆ ಮಾಡುವುದಾಗಿ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಹೇಳಿದರು. ಆದರೆ ಈಗ ಅದೇ ಕರಾವಳಿಯಲ್ಲಿ ನಡೆದಿರುವ ಗುಂಪು ಹತ್ಯೆ ಅದನ್ನು ಗೇಲಿ ಮಾಡುವಂತಿದೆ. ಉಸ್ತುವಾರಿ ಸಚಿವ ದಿನೇಶ್ ಗುಂಡೂರಾವ್ ಬ್ರಾಹ್ಮಣ ಜಾತಿಗೆ ಸೇರಿದವರು, ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಪರಿಶಿಷ್ಟ ಜಾತಿಗೆ ಸೇರಿದವರು. ಇವರಿಬ್ಬರು ಯಾರನ್ನೂ ನೇರವಾಗಿ ಎದುರಿಸಿದವರಲ್ಲ, ಯಾರಿಗೂ ನೋವುಂಟು ಮಾಡಿದವರಲ್ಲ. ಆ ಕಾರಣಕ್ಕಾಗಿಯೇ ಇದ್ದೂ ಇಲ್ದಂತಿರುವವರು, ಹಾಗಿರುವುದೇ ಸರಿ ಎಂದುಕೊಂಡಿರುವವರು. ಅಸಹಾಯಕರು ಹತ್ರು ಕೊರಗದ ಸೋಗಲಾಡಿ ಸುಭಗರು. ಇಂತಹವರನ್ನ ಮಂತ್ರಿಗಳನ್ನಾಗಿ ಮಾಡಿರುವ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಾದರೂ ಮಂಗಳೂರಿನ ಗುಂಪು ಹತ್ಯೆ ಬಗ್ಗೆ ಖಡಕ್ ಕ್ರಮ ತೆಗೆದುಕೊಂಡಿದ್ದಾರಾ? ಗುಂಪು ಹತ್ಯೆ ಮಾಡಿದ್ದು ತಪ್ಪು ಎಂದಿದ್ದಾರಾ? ಇಲ್ಲ. ಅವರೂ ಕೂಡ ಗೃಹ ಸಚಿವರ ಜಾಡಿಗೆ ಬಿದ್ದು ಪಾಕಿಸ್ತಾನ ಪರ ಘೋಷಣೆ ಕೂಗಿದ ಆರೋಪದ ಮೇಲೆ ಗುಂಪು ಹತ್ಯೆ ಮಾಡಿದ ಪ್ರಕರಣದಲ್ಲಿ ಹದಿನೈದು ಮಂದಿ ವಿರುದ್ಧ ಪ್ರಕರಣ ದಾಖಲಾಗಿದೆ ಅಂತ ಹೇಳಿದ್ದಾರೆ. ಅದು ಕೂಡ ಘಟನೆಯಾಗಿ ಎಪ್ಪತ್ತೆರಡು ಗಂಟೆಗಳ ನಂತರ. ಇಂತಹ ಬೇಜವಾಬ್ದಾರಿ ಸಚಿವರನ್ನು ರಾಜ್ಯದ ಜನತೆ ಇಲ್ಲಿವರೆಗೂ ಕಂಡಿದ್ದಿಲ್ಲ. ಆಡಹಗಲೇ ಮಾಬ್ ಲಿಂಚಿಂಗ್ ನಡೆದಾಗ್ಲೂ ಕ್ರಮ ಕೈಗೊಳ್ಳೋದಿರಲಿ, ಪ್ರತಿಕ್ರಿಯಿಸುವುದಕ್ಕೂ ಎರಡು ಮೂರು ದಿನ ತೆಗೆದುಕೊಂಡ್ರೆ ಇಲ್ಲೊಂದು ಸರ್ಕಾರ ಇದೆಯಾ, ಆ ಸರ್ಕಾರ ಜೀವಂತವಾಗಿದೆಯಾ ಅನ್ನೋದನ್ನು ರಾಜ್ಯದ ಜನತೆ ಪ್ರಶ್ನಿಸಬೇಕಾಗಿದೆ. ನಮಸ್ಕಾರ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.